ಪ್ರತಿಭೆ ಇದ್ರೂ ಸಿಗಲ್ಲ ಎಚ್ ಒನ್ ಬಿ ವೀಸಾ, ಕೆಲಸ ಇದ್ರೂ ಯುಎಸ್ನಿಂದ ವಾಪಸ್. ಅಮೆರಿಕ ಈ ಹೆಸರನ್ನು ಕೇಳಿದ ಕೂಡಲೇ ನಮ್ಮ ಕಣ್ಣೆದುರಿಗೆ ಬರೋದು ಆಪರ್ಚುನಿಟಿ, ಅವಕಾಶಗಳ ನಾಡು. ಲಕ್ಷಾಂತರ ಭಾರತೀಯ ವಿದ್ಯಾರ್ಥಿಗಳ ಪಾಲಿಗೆ ಇದೊಂದು ಕನಸಿನ ಲೋಕ. ಉತ್ತಮ ಶಿಕ್ಷಣ, ಅಲ್ಲಿಂದ ಮುಂದಿನ ಹೆಜ್ಜೆ, ಒಳ್ಳೆ ಕೆಲಸ, ದೊಡ್ಡ ಮೊತ್ತದ ಸಂಬಳ, ಹಾಗೆ ಒಂದು ಒಳ್ಳೆ ಲೈಫ್ ಸ್ಟೈಲ್. ಇದನ್ನೇ ನಾವು ಅಮೆರಿಕನ್ ಡ್ರೀಮ್ ಅಂತ ಕರೆಯೋದು. ಆದರೆ ಈ ಹೊಳೆಯುವ ಕನಸಿನ ಹಿಂದೆ ಒಂದು ಕರಾಳ ಮುಖವಿದೆ. ನೀವು ಎಷ್ಟೇ ಪ್ರತಿಭಾವಂತರಾಗಿರಿ, ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿ, ನಿಮ್ಮ ಭವಿಷ್ಯ ಮಾತ್ರ ಒಂದು ಲಕ್ಕಿ ಡ್ರಾ ಮೇಲೆ ನಿಂತಿರುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ಅಮೆರಿಕದ ಎಚ್ ಒನ್ ಬಿ ವೀಸಾ ವ್ಯವಸ್ಥೆಯ ಕಹಿ ಸತ್ಯ. ವೀಸಾ ಸಿಗದೆ ಪ್ರತಿಭಾವಂತರು ಕೆಲಸ ಬಿಟ್ಟು ಹೋಗುವಂತೆ ಆಗ್ತಾ ಇದೆ. ಭಾರತೀಯ ಮೂಲದ ಮಹಿಳೆಯೊಬ್ಬರು ಇಂತಹದ್ದೇ ಪರಿಸ್ಥಿತಿಯನ್ನ ಎದುರಿಸಿ ಈಗ ಯು ಎಸ್ನಿಂದ ವಾಪಸ್ ಬಂದಿದ್ದಾರೆ. ಅವರು ತಮ್ಮ ಜರ್ನಿಯ ಬಗ್ಗೆ ಹಂಚಿಕೊಂಡಿರುವ ವಿವರಗಳು ಈ ವಿಡಿಯೋದಲ್ಲಿದೆ. ಇದು Vijaya Karnataka international YouTube channel. ನಾನು ನಿಮ್ಮ ಶಂಕರ್ ನಾಗ್ ಹೆತ್ತೂರು. ಆರು ಅಂಕಿಗಳ ಸಂಬಳ ಇದ್ರೂ ಔಟ್, ಮೂರು ಅವಕಾಶದಲ್ಲೂ ಸಿಗಲಿಲ್ಲ ವೀಸಾ. ಇವರ ಹೆಸರು ಸಂಜನಾ ರಮಣ. ಲಿಂಕ್ಡ್ ಇನ್ ನಲ್ಲಿ ತಮ್ಮ ಯು ಎಸ್ ಅನುಭವವನ್ನ ಹಂಚಿಕೊಂಡಿದ್ದು, ಅಲ್ಲಿನ ವೀಸಾ ವ್ಯವಸ್ಥೆ ಹೇಗೆ ದೇಶ ಬಿಟ್ಟು ಹೋಗುವಂತೆ ಮಾಡುತ್ತಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಸಂಜನಾರವರು ಸುಮಾರು ನಾಲ್ಕೂವರೆ ವರ್ಷಗಳ ಹಿಂದೆ ಅಮೆರಿಕಕ್ಕೆ ಕಾಲಿಟ್ಟಾಗ ಅವರ ಕಣ್ಣಲ್ಲಿ ಸ್ಪಷ್ಟವಾದ ಗುರಿಗಳಿದ್ದವು. ಅವರು ಕೇವಲ ಪ್ರವಾಸಕ್ಕೆ ಹೋದವರಲ್ಲ, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಯಾಗಿ ಅಲ್ಲಿನ ಉನ್ನತ ಶಿಕ್ಷಣ ಪಡೆದು ತಮ್ಮ ವೃತ್ತಿ ಜೀವನವನ್ನ ರೂಪಿಸಿಕೊಳ್ಳುವ ಆಸೆ ಹೊತ್ತವರು. ಆದರೆ ಆ ಹಾದಿ ಸುಲಭವಾಗಿರಲಿಲ್ಲ. ಸಂಜನಾ ಬರೋಬ್ಬರಿ ಎಂಬತ್ತು ಸಾವಿರ ಡಾಲರ್ ಅಂದರೆ ಭಾರತೀಯ ರೂಪಾಯಿಗಳಲ್ಲಿ ಸುಮಾರು ಅರವತ್ತೈದು ಲಕ್ಷ ರೂಪಾಯಿಗೂ ಹೆಚ್ಚು ಮೊತ್ತದ ಶಿಕ್ಷಣ ಸಾಲವನ್ನ ಮಾಡಿದರು. ಇದು ಸಾಮಾನ್ಯ ವಿಷಯವಲ್ಲ. ಒಂದು ದೊಡ್ಡ ಆರ್ಥಿಕ ರಿಸ್ಕ್ ತೆಗೆದುಕೊಂಡು ಅವರು ಅಮೆರಿಕಕ್ಕೆ ಹೋಗಿದ್ದರು. ಅವರಿಗೆ ತಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇತ್ತು. ಕಷ್ಟಪಟ್ಟು ಓದಿದ್ರೆ ಒಳ್ಳೆ ಕೆಲಸ ಸಿಕ್ಕರೆ ಈ ಸಾಲವನ್ನೇ ತೀರಿಸಬಹುದು ಅನ್ನೋ ಛಲ ಅವರಲ್ಲಿತ್ತು. ಅಮೆರಿಕಕ್ಕೆ ಹೋದ ಮೇಲೆ ಸಂಜನಾ ಸಾಧಿಸಿದ್ದು ಸಾಮಾನ್ಯ ಯಶಸ್ಸಲ್ಲ. ಅವರು ಪ್ರತಿಷ್ಠಿತ ಐವಿ ಲೀಗ್ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಮುಗಿಸಿದ್ರು. ನಂತರ ತಂತ್ರಜ್ಞಾನ ಕ್ಷೇತ್ರದಲ್ಲಿ, ಅದರಲ್ಲೂ ಇಂದಿನ ಟ್ರೆಂಡ್ ಆಗಿರುವ ಡೇಟಾ ಮತ್ತು ಎಐ ವಿಭಾಗದಲ್ಲಿ ಆರು ಅಂಕಿಗಳ ಸಂಬಳ ಕೆಲಸವನ್ನ ಗಿಟ್ಟಿಸಿಕೊಂಡರು. ಅವರ ಸಾಧನೆ ಕೇವಲ ಒಂದು ಕೆಲಸಕ್ಕೆ ಸೀಮಿತವಾಗಿರಲಿಲ್ಲ. ಅವರು ತಮ್ಮ ಎಲ್ಲಾ ಶಿಕ್ಷಣ ಸಾಲವನ್ನ ಮರುಪಾವತಿಸಿದರು. ಜಾಗತಿಕ ವೇದಿಕೆಗಳಾದ ಟೆಡ್ ಎಕ್ಸ್ ನಲ್ಲಿ ಭಾಷಣಕಾರರಾಗಿ ಗುರುತಿಸಿಕೊಂಡರು. ಅಷ್ಟೇ ಅಲ್ಲದೆ ಒಬ್ಬ ಉದ್ಯಮಿಯಾಗಿ ತಮ್ಮದೇ ಆದ ಸಾಫ್ಟ್ವೇರ್ ಪ್ರಾಡಕ್ಟ್ ಅನ್ನ ಅಭಿವೃದ್ಧಿಪಡಿಸಿ ಮಾರಾಟ ಮಾಡಿದರು.
ಒಬ್ಬ ಯಶಸ್ವಿ ವೃತ್ತಿಪರನಿಗೆ ಇರಬೇಕಾದ ಎಲ್ಲ ಅರ್ಹತೆಗಳು ಸಂಜನಾ ಅವರಲ್ಲಿದ್ದವು. ಅಮೆರಿಕದ ಆರ್ಥಿಕತೆಗೆ ಅವರು ಬೆಲೆ ಬಾಳುವ ಆಸ್ತಿಯಾಗಿದ್ದರು. ಆದರೆ ಇಷ್ಟೆಲ್ಲ ಸಾಧಿಸಿದ ನಂತರವೂ ಅವರು ಇವತ್ತು ಅಮೆರಿಕವನ್ನ ಬಿಟ್ಟು ಹೊರಬರುತ್ತಿದ್ದಾರೆ. ಅದಕ್ಕೆ ಕಾರಣ ಎಚ್ ಒನ್ ಬಿ ವೀಸಾ ವ್ಯವಸ್ಥೆ. ಇಲ್ಲಿ ನಾವು ಎಚ್ ಒನ್ ಬಿ ವೀಸಾ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬೇಕು. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಓದು ಮುಗಿಸಿದ ನಂತರ ಅಮೆರಿಕದಲ್ಲಿ ಕೆಲಸ ಮುಂದುವರಿಸಲು ಈ ಎಚ್ ಒನ್ ಬಿ ವೀಸಾ ಬಹಳ ಮುಖ್ಯ. ಪ್ರತಿ ವರ್ಷ ಅಮೆರಿಕ ಸರ್ಕಾರ ಕೇವಲ ಎಂಬತ್ತೈದು ಸಾವಿರ ಎಚ್ ಒನ್ ಬಿ ವೀಸಾಗಳನ್ನ ಮಾತ್ರ ನೀಡುತ್ತದೆ. ಇದರಲ್ಲಿ ಉನ್ನತ ಪದವಿ ಪಡೆದವರಿಗೆ ಕೇವಲ ವಿಶೇಷ ಕೋಟಗಳಿವೆ. ಆದರೆ ಸಮಸ್ಯೆ ಅಂದ್ರೆ ಈ ವೀಸಾಕ್ಕಾಗಿ ಬರುವ ಅರ್ಜಿಗಳ ಸಂಖ್ಯೆ ನಾಲ್ಕೈದು ಪಟ್ಟು ಜಾಸ್ತಿ ಇರುತ್ತೆ. ಈ ಬೇಡಿಕೆಯನ್ನ ನಿಭಾಯಿಸಲು ಅಮೆರಿಕದ ವಲಸೆ ಇಲಾಖೆಯು ಒಂದು ರಾಂಡಮ್ ಲಾಟರಿ ಸಿಸ್ಟಮ್ ಬಳಸುತ್ತಿದೆ. ಅಂದರೆ ನಿಮ್ಮ ಅರ್ಹತೆ ಏನೇ ಇರಲಿ, ನಿಮ್ಮ ಸಂಬಳ ಎಷ್ಟೇ ಇರಲಿ, ನೀವು ಐವಿ ಲೀಗ್ನಲ್ಲಿ ಓದಿರಲಿ ಅಥವಾ ಸಣ್ಣ ಕಾಲೇಜಿನಲ್ಲೇ ಓದಿರಲಿ, ಎಲ್ಲರ ಹೆಸರನ್ನ ಒಂದು ಕಂಪ್ಯೂಟರ್ ಪ್ರೋಗ್ರಾಂನಲ್ಲಿ ಹಾಕಲಾಗುತ್ತದೆ. ಕಂಪ್ಯೂಟರ್ ಯಾರ ಹೆಸರನ್ನ ಆರಿಸುತ್ತದೆಯೋ ಅವರಿಗೆ ಮಾತ್ರ ವೀಸಾ ಸಿಗುತ್ತದೆ. ಇದು ಸಂಪೂರ್ಣವಾಗಿ ಅದೃಷ್ಟದ ಆಟ. ಸಂಜನಾ ಮೂರು ಬಾರಿ ಈ ಲಾಟರಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಆದರೆ ದುರದೃಷ್ಟವಶಾತ್ ಮೂರು ಬಾರಿ ಅವರ ಹೆಸರು ಲಾಟರಿಯಲ್ಲಿ ಬರಲೇ ಇಲ್ಲ. ಯುಎಸ್ನಲ್ಲಿ ಉಳಿತಿಲ್ಲ ವಿದೇಶಿ ಟ್ಯಾಲೆಂಟ್. ಅಮೆರಿಕಕ್ಕೆ ಗುಡ್ ಬಾಯ್, ಲಂಡನ್ಗೆ ಯಾನ. ಸಂಜನಾ ಇದರ ಬಗ್ಗೆ ತಮ್ಮ ಪೋಸ್ಟ್ನಲ್ಲಿ ಹೇಳಿಕೊಂಡಿದ್ದಾರೆ. ಮೂರು ಬಾರಿ ಪ್ರಯತ್ನಿಸಿದ ನಂತರವೂ ಉತ್ತರ ಇಲ್ಲ ಎಂದೇ ಇತ್ತು. ಎಲ್ಲವನ್ನು ಸರಿಯಾಗಿ ಮಾಡಿದರೂ ಕೇವಲ ಒಂದು ಲಾಟರಿಯಿಂದಾಗಿ ಸೋಲುತ್ತಿರುವುದು ಎಷ್ಟು ನೋವು ನೀಡುತ್ತೆ ಅಂತ ವಿವರಿಸೋಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಅವರು ನಿಯಮಗಳನ್ನ ಪಾಲಿಸಿದ್ರು, ತೆರಿಗೆ ಕಟ್ಟಿದ್ರು, ದೇಶದ ತಂತ್ರಜ್ಞಾನಕ್ಕೆ ಕೊಡುಗೆ ನೀಡಿದ್ರು. ಆದರೆ ಅಂತಿಮವಾಗಿ ಅವರ ಭವಿಷ್ಯ ನಿರ್ಧಾರವಾಗಿದ್ದು ಪ್ರತಿಭೆಯಿಂದಲ್ಲ, ಬದಲಾಗಿ ಒಂದು ಲಾಟರಿ ಚೀಟಿಯಿಂದ. ಈಗ ಎಚ್ ಒನ್ ಬಿ ವೀಸಾ ವ್ಯವಸ್ಥೆಯಲ್ಲಿ ಬದಲಾವಣೆ ತರೋಕೆ ಟ್ರಂಪ್ ಆಡಳಿತವು ಮುಂದಾಗಿದೆ. ಮುಂದೆ ದೊಡ್ಡ ಸಂಬಳ ಪಡಿತಿರೋರು ಮತ್ತು ಹೆಚ್ಚು ಅನುಭವವಿರುವ ವಿದೇಶಿ ಟ್ಯಾಲೆಂಟ್ಗಳಿಗೆ ಈ ವೀಸಾ ಸಿಗುತ್ತದೆ. ಅಮೆರಿಕದ ಲಾಟರಿ ವ್ಯವಸ್ಥೆಯ ದೊಡ್ಡ ವಿಪರ್ಯಾಸವೆಂದರೆ ಇಲ್ಲಿ ಮೆರಿಟ್ ಅಥವಾ ಪ್ರತಿಭೆಗೆ ಸ್ಥಾನವಿಲ್ಲ. ಒಬ್ಬ ಸಾಮಾನ್ಯ ಕೆಲಸ ಮಾಡುವ ವ್ಯಕ್ತಿ ಮತ್ತು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆವಿಷ್ಕಾರ ಮಾಡುವ ಸಂಶೋಧಕ ಇಬ್ಬರು ಕೂಡ ಒಂದೇ ಲಾಟರಿ ಸಾಲಿನಲ್ಲಿ ನಿಲ್ಬೇಕಾಗುತ್ತೆ. ಸಂಜನಾರವರ ಉದಾಹರಣೆ ನಮಗೆ ಇದನ್ನ ಸ್ಪಷ್ಟಪಡಿಸುತ್ತದೆ. ಅವರ ಎಂಟ್ರಪ್ರಿನರ್ಶಿಪ್, ಅವರ ಪೇಟೆಂಟ್ಗಳು ಅಥವಾ ಅವರ ನಾಯಕತ್ವದ ಗುಣಗಳು ಲಾಟರಿಯಲ್ಲಿ ಯಾವುದೇ ಅಂಕಗಳನ್ನ ತಂದುಕೊಡಲಿಲ್ಲ. ಈ ಅನಿಶ್ಚಿತೆಯಿಂದಾಗಿ ಸಾವಿರಾರು ವೃತ್ತಿಪರರು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಿದ್ದಾರೆ. ತಮ್ಮ ಮನೆ, ಕಾರು, ಸ್ನೇಹಿತರು ಎಲ್ಲವನ್ನು ಬಿಟ್ಟು ಯಾವಾಗ ದೇಶ ಬಿಡಬೇಕಾಗುತ್ತದೋ ಎಂಬ ಭಯದಲ್ಲಿ ಬದುಕಬೇಕಾಗಿದೆ.
ಈಗ ಸಂಜನಾ ಅಮೆರಿಕಕ್ಕೆ ಗುಡ್ ಬೈ ಹೇಳಿ ಲಂಡನ್ಗೆ ಹೊರಟಿದ್ದಾರೆ. ಇದು ಅವರ ಜೀವನದ ಮತ್ತೊಂದು ರೀಸೆಟ್. ಹೊಸ ದೇಶ, ಹೊಸ ನಿಯಮಗಳು, ಹೊಸ ಮಾರುಕಟ್ಟೆ. ಅವರು ಅಮೆರಿಕಕ್ಕೆ ನೀಡಿದ ಅವಕಾಶಗಳಿಗೆ ಧನ್ಯವಾದ ಅರ್ಪಿಸುತ್ತಲೇ ಅಲ್ಲಿನ ವ್ಯವಸ್ಥೆಯ ಮಿತಿಗಳನ್ನ ಎತ್ತಿ ತೋರಿಸಿದ್ದಾರೆ. ಸಂಜನಾರವರ ಈ ನಿರ್ಧಾರ ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ. ಇದು ಕೆನಡಾ, ಯುಕೆ, ಆಸ್ಟ್ರೇಲಿಯಾ ಮತ್ತು ಯುರೋಪ್ ದೇಶಗಳು ಅಮೆರಿಕದ ಈ ಲೋಪದೋಷವನ್ನ ಬಳಸಿಕೊಳ್ಳುತ್ತಿವೆ. ಪ್ರತಿಭಾವಂತ ಭಾರತೀಯರಿಗೆ ಈ ದೇಶಗಳು ಸುಲಭವಾಗಿ ಪರ್ಮನೆಂಟ್ ರೆಸಿಡೆನ್ಸಿ ನೀಡುತ್ತಿವೆ. ಇದರಿಂದ ಅಮೆರಿಕ ತನ್ನ ಟ್ಯಾಲೆಂಟ್ಗಳನ್ನ ಕಳೆದುಕೊಳ್ಳುತ್ತಿದೆ. ಕೊನೆಯದಾಗಿ ಹೇಳ್ಬೇಕೆಂದ್ರೆ, ಅಮೆರಿಕ ಇವತ್ತಿಗೂ ಜಗತ್ತಿನ ನಂಬರ್ ಒನ್ ಶಕ್ತಿಯಾಗಿರಬಹುದು. ಆದರೆ ಸಂಜನಾ ಅವರಂತಹ ಪ್ರತಿಭಾವಂತರು ದೇಶ ಬಿಡುತ್ತಿರುವುದು ಆ ದೇಶದ ಭವಿಷ್ಯದ ಮೇಲೆ ಖಂಡಿತ ಪರಿಣಾಮ ಬೀರುತ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.